Shishir ಅವರ ಸ್ಟ್ರೆಂತ್ ಹಾಗೂ ವೀಕ್ನೆಸ್ ಏನು?
ನನ್ನ ಸ್ಟ್ರೆಂತ್ ನನ್ನ ಮೈಂಡ್ಸೆಟ್. ನನ್ನ ವೀಕ್ನೆಸ್ ಕೆಲವೊಂದು ಸತಿ ತುಂಬ ನಂಬೋದು ನನ್ನ ವೀಕ್ನೆಸ್.
ನಿಮ್ಮ ಲೈಫ್ನ ಟರ್ನಿಂಗ್ ಪಾಯಿಂಟ್?
I think ನಾನು ಇಂಡಸ್ಟ್ರಿಗೆ ಬಂದು actor ಆಗಬೇಕು ಅಂತ ಅಂದ್ಕೊಂಡಿದ್ದೆ ನನ್ನ ಜೀವನದ ದೊಡ್ಡ ಟರ್ನಿಂಗ್ ಪಾಯಿಂಟ್.
ಥಿಯೇಟರಲ್ಲಿ ನೀವು ನೋಡಿದ ಮೊದಲ ಸಿನಿಮಾ ಯಾವುದು?
ಚಿನ್ನಾರಿ ಮುತ್ತ ಅನ್ಸುತ್ತೆ.
Bigg boss ಅಂದ ತಕ್ಷಣ ಏನು ನೆನಪಾಗುತ್ತೆ?
Sudeep sir.
First celebrity crush?
Ramya madam.
Memorable dance performance?
Memorable dance performance, I think ನಾನು ಚೆನ್ನೈಯಲ್ಲಿ ಒಂದ್ಸತಿ ಪರ್ಫಾರ್ಮ್ ಮಾಡಿದ್ದೆ ಅನ್ಸುತ್ತೆ. ಅದು ಅದು ಬಿಟ್ಟು ಇಂಡಸ್ಟ್ರಿಗೆ ಬಂದಮೇಲೆ ನಾನೊಂದು ಡ್ಯಾನ್ಸ್ ರಿಯಾಲಿಟಿ ಶೋ ಮಾಡಿದ್ದೆ. ಅದರಲ್ಲಿ ಹಂಡ್ರೆಡ್ ಫೀಟ್ ಅಬೋವಲ್ಲಿ ಒಂದು ಸ್ಟೇಜ್ ಹಾಕಿರ್ತಾರೆ, ಕ್ರೇನೆಲ್ಲ ಹಾಕ್ಬಿಟ್ಟು ಹಂಡ್ರೆಡ್ ಫೀಟ್ ಮೇಲ್ಗಡೆ ಒಂದು ಸ್ಟೇಜ್ ಇರುತ್ತೆ. ಆ ಸ್ಟೇಜ್ ಮೇಲೆ ನಿಂತ್ಕೊಂಡು ಪರ್ಫಾರ್ಮ್ ಮಾಡಿದ್ದು ನನಗೆ ತುಂಬ ಮೆಮೊರಬಲ್ ಇದೆ ಜೀವನದಲ್ಲಿ.
ಒಂದೊಮ್ಮೆ ಶಿಶಿರ್ ಅವರು actor ಆಗದೆ ಇದ್ದಿದ್ರೆ ಯಾವ ಕ್ಷೇತ್ರದಲ್ಲಿ ಇರ್ತಾ ಇದ್ರು?
ಹ್ಞೂ ಹ್ಞೂ ಮೋಸ್ಟ್ಲಿ ಡ್ಯಾನ್ಸಿಂಗ್ನ ಕಂಟಿನ್ಯೂ ಮಾಡ್ತಿದ್ದೆ ಆ್ಯಂಡ್ ಎಮ್ ಸಿಯಿಂಗ್ನ ಬಿಡ್ತಿರ್ಲಿಲ್ಲ. ಇವೆಂಟ್ ಮ್ಯಾನೇಜ್ಮೆಂಟ್ನ ಜೊತೆಗೆ ನಡ್ಸ್ಕೊಂಡು ಹೋಗ್ತಾ ಇದ್ದೆ.
ಒಂದಿಡೀ ದಿನ ಇನ್ವಿಸಿಬಲ್ ಆಗೋ ಅವಕಾಶ ಸಿಕ್ಕರೆ ಏನೆಲ್ಲ ಮಾಡ್ತೀರಾ?
ಹ್ಞೂ ಹ್ಞೂ ಏನೆಲ್ಲ ಮಾಡ್ತೀನ? Bigg boss ಮನೆಗೆ ಹೋಗ್ತೀನಿ.
Love, sentiment, horror, action, thriller, family drama, ಯಾವ ಜಾನರ್ ಸಿನಿಮಾ ನಿಮಗೆ ಹೆಚ್ಚು ಇಷ್ಟ?
ಹ್ಞೂ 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 Thriller, comedy and love sentiment.
Life ಬಗ್ಗೆ ನಿಮ್ಮ perception?
Take it easy, take it easy. It's it's a long long journey. Ramagiri.